Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಹಾಗೆ ನಾನು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ನೈವೇದ್ಯಕ್ಕೆ ಅಂತ ಇವತ್ತು ಪೊಂಗಲ್ನ ಮಾಡ್ತಾಯಿದ್ದೀನಿ. ಇದು ಪೊಂಗಲ್ ಅಂತಲೂ ಹೇಳಲ್ಲ, ಏನಕ್ಕೆ ಅಂದರೆ ಇದಕ್ಕೆ ನಾನು ಹೆಸರು ಬೇಳೆ ಏನು ಹಾಕ್ತಿಲ್ಲ, ಬರೀ ಅನ್ನ ಮಾಡಿಕೊಂಡು ಅದಕ್ಕೆ ಬೆಲ್ಲದ ಪಾಕ ಸೇರಿಸ್ಕೊಳ್ತಾ ಇರೋದ್ರಿಂದ ಇದನ್ನ ಬೆಲ್ಲದನ್ನ ಅಂತಲೇ ಕರಿಬೋದು. ಹಾಗೆ ಫ್ರೆಂಡ್ಸ್, ಅದನ್ನು ನೈವೇದ್ಯ ಮಾಡಲಿಕ್ಕೆ ಇಟ್ಬಿಟ್ಟು ಇವಾಗ ದೇವ್ರ ಮನೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ದೆ. ಏನಕ್ಕಂದರೆ ಬೆಳಗ್ಗೆ ಪೂಜೆ ಮುಗಿಸ್ಬೇಕು ಅಂತ ಅಂದರೆ ಆಗೋದಿಲ್ಲ ಸಡನ್ನಾಗಿ ಅಂತ ಹೇಳಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಇವಾಗ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇವಾಗ ಹೂವು ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಹೂವು ಎಲ್ಲ ಸೇವಂತಿಗೆ ಹಾಗೆ ಗುಲಾಬಿ ಹೂವು ಎರಡನ್ನೂ ತರಿಸ್ಕೊಂಡಿದ್ದೆ. ಸೊ ಎರಡು ದೇವ್ರ ಫೋಟೋಗೆ ಮುಡಿಸ್ತಾ ಇದ್ದೀನಿ ಹೂವು. ಹಾಗೆ ಹೊಸ್ಲಿಗೂ ಹೂವು ಇಟ್ಕೊಳ್ತಾ ಇದ್ದೀನಿ. ಆಲ್ರೆಡಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ದಾಗಿದೆ. ಹಾಗೆ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಏನೋ ಬರ್ತಾ ಇದೆ, ಇನ್ನೊಂದು 4-5 ದಿನ ಇದೆ ಅನ್ನೋವಾಗಲೇ ಶ್ರಾವಣ ಮಾಸದಲ್ಲಿ ಹೂ ರೇಟ್ ಅಂತೂ ಗಗನಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು. ಸೇವಂತಿಗೆ ಹೂವು ಆಲ್ರೆಡಿ 80, 100 ಈ ರೀತಿ ರೇಟ್ ಆಗೋಗಿದೆ.
ಹಾಗೆ ಹಾಯ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನಾನು ಅಮೆಝಾನ್ ಇಂದ Agaro Regal electric rice cooker by ಮಾಡಿದ್ದೀನಿ. ಇದು ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ನಾನು ಇವತ್ತು ಇದನ್ನ ಬಳಸಿ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಒಳ್ಳೆ ಆಪ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ಇದರಲ್ಲಿ ವೈಟ್ ರೈಸ್ ಮಾಡ್ಕೋಬಹುದು, ಬ್ರೌನ್ ರೈಸು, ಹಾಗೆ ಲೋ ಕಾರ್ಬ್ ಕೂಡ ಅವೈಲಬಲ್ ಇದೆ. ಜೊತೆಗೆ ಶಾರ್ಟ್ ಗ್ರೈನ್, ಪೋರಿಟ್, ಸ್ಟ್ರೀಮ್, ಹಾಗೆ ಸ್ಲೋ ಕುಕ್ ಕೂಡ ಇದೆ. ಪ್ರೀ ಸೆಟ್ ಟೈಮರ್ ಕೂಡ ಅವೈಲಬಲ್ ಇದೆ. ಜೊತೆಗೆ ನಿಮಗೆ ಅಡುಗೆ ಆದ್ಮೇಲೆ ಬಿಸಿಯಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಕೀಪ್ ವಾರ್ಮ್ ಕೂಡ ಈ ಒಂದು ಆಪ್ಷನ್ನ ಸೆಟ್ ಮಾಡ್ಕೋಬಹುದು. ಸೊ ಇದರಿಂದ ನಾವು ಆರಾಮ್ಸೆ ಅಡುಗೆ ತುಂಬಾ ಹೊತ್ತು ಬಿಸಿಯಾಗಿರೋ ಹಾಗೆ ಕೂಡ ಇಟ್ಕೋಬಹುದು. ಸೊ ಹಾಗಾಗಿ ನಾನು ಈ ಒಂದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಪೂಜೆ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತೀನಿ. ಬೆಲ್ಲದನ್ನ ನೈವೇದ್ಯಕ್ಕೆ ಮಾಡಿಕೊಂಡೆ ಅಂತ ಹೇಳಿದೆ ಅಲ್ವಾ? ಸೊ ಅದಕ್ಕೆ ನಾನು ಜಸ್ಟ್ ಬೆಲ್ಲದ್ದು ಪಾಕ ಎಲ್ಲ ಹಾಕಿ ತಿರುಗಿಕೊಂಡಾಗಿತ್ತು. ಬಟ್ ದ್ರಾಕ್ಷಿ ಗೋಡಂಬಿ ಹಾಕಿರಲಿಲ್ಲ. ಹಾಗೆ ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ತುಪ್ಪದಲ್ಲಿ ಹುರಿದು ಬಿಟ್ಟು ನಾನು ಅದಕ್ಕೆ
ಅಂತ ಹೇಳಿದ್ರೆ ಮಡಕೆ ತೆಗೆಯೋದು ಅಂತ ಕರಿತೀವಿ ನಮ್ಮ ಕಡೆ. ಏನಂದ್ರೆ ಮಕ್ಕಿ ಹಬ್ಬ ಮಾಡೋದಕ್ಕಿಂತ ಮುಂಚೆ ಮನೆಯೆಲ್ಲ ಕ್ಲೀನಿಂಗ್ ಆದ್ಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ನಾವು ಮನೆಗೆ ದೇವ್ರ ದೀಪ ಹಚ್ಬೇಕು, ಹಾಗೆ ಸ್ಟವ್ನ ಪೂಜೆ ಮಾಡಬೇಕು. ಸೊ ಸ್ಟವ್ ಪೂಜೆ ಮಾಡಲಿಕ್ಕೆ ನಾವು ನೈವೇದ್ಯ ಕೂಡ ಮಾಡ್ಕೊಳ್ಬೇಕು, ಅದು ಪದ್ಧತಿ. ಊರ್ ಕಡೆ ಎಲ್ಲ ಏನ್ ಮಾಡ್ತೀವಿ, ಒಲೆ ಇರುತ್ತೆ. ಸೊ ಅಲ್ಲಿ ಒಲೆನ ಪೂಜೆ ಮಾಡ್ತೀವಿ ನಾವು. ಒಲೆಗೆ ಹಳೆ ಕಾಲದಲ್ಲೆಲ್ಲ ಏನ್ ಮಾಡ್ತಾ ಇದ್ರು, ಮುಂಚೆ ಒಲೆ ಇರ್ತಾ ಇತ್ತು, ಅದಕ್ಕೆ ಸಗಣಿ ಎಲ್ಲ ಸಾರಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಪೂಜೆ ಮಾಡ್ತಾ ಇದ್ರು. ಬಟ್ ಇವಾಗ ಎಲ್ಲ ಕಡೆನೂ, ಇವಾಗ ಊರುಗಳಲ್ಲೂ ಕೂಡ ಎಲ್ಲ ಸಿಲಿಂಡ್ರು ಯೂಸ್ ಮಾಡ್ತಾರೆ.
ಸೊ ಹಾಗಾಗಿ ಇವಾಗೆಲ್ಲ ಇದೇ ಸ್ಟವ್ನ ಪೂಜೆ ಮಾಡೋದು. ಹಾಗಾಗಿ ನಾವು ಸ್ಟವ್ ಎಲ್ಲ ಒರೆಸಿ, ಎಲ್ಲ ಮನೆ ಎಲ್ಲ ಕ್ಲೀನ್ ಆದಮೇಲೆ ದೇವ್ರ ಮನೆ ಎಲ್ಲ ಒರೆಸಿ, ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಎಲ್ಲ ಮುಗಿದ್ಮೇಲೆ ಸ್ಟವ್ನು ಕೂಡ ಒರೆಸಿ ಅದರಲ್ಲಿ ಹೊಸ ನೀರು ತೆಗೆದುಕೊಂಡು ಅದಕ್ಕೆ ಏನಾದ್ರು ನೈವೇದ್ಯ ಅಂತ ಮಾಡಬೇಕು, ಹಾಲು ಅನ್ನ ಅಥವಾ ಬೆಲ್ಲದನ್ನ. ಇದನ್ನ ನಾನು ಸಿಹಿ ಪೊಂಗಲ್ ಅಂತ ಹೇಳಿಲ್ಲ, ಏನಕ್ಕಂದ್ರೆ ನಾನು ಹೆಸರು ಬೇಳೆ ಏನು ಯೂಸ್ ಮಾಡೋದಿಲ್ಲ. ಬರೀ ರೈಸ್ ಮಾಡಿಕೊಂಡು ಅದಕ್ಕೆ ಬೆಲ್ಲದ ಪಾಕ ತೆಗೆದು ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ, ತುಪ್ಪ ಹಾಕಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಇವಾಗ ಅದನ್ನು ಮಾಡಿದ್ದೀನಿ. ಈಗ ಸ್ಟವ್ನ ಇನ್ನೊಂದ್ಸಲ ನಾನು ಒರೆಸ್ಬಿಟ್ಟು ಅರಿಶಿನ ಕುಂಕುಮ, ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತಾ ಇದೆ, ನಾನು ಹಾಗೆ ವಿಡಿಯೋ ಮಾಡ್ತಾ ವಿವರಿಸ್ತಾ ವಿವರಿಸ್ತಾ ಹೋಗ್ತೀನಿ.
ಹಾಗೆ ಫ್ರೆಂಡ್ಸ್, ನೈವೇದ್ಯ ಏನೋ ರೆಡಿ ಆಗಿದೆ. ಇವಾಗ ನಾನು ಇದನ್ನು ಇಳಿಕ್ಬಿಟ್ಟು ಒಂದು ಕಡೆ ಎತ್ತಿಟ್ಕೊಳ್ತೀನಿ. ಇಟ್ಬಿಟ್ಟು ಮತ್ತೆ ನಾನು ಸ್ಟವ್ನ ಇನ್ನೊಂದು ಸಲ ಒರೆಸ್ಕೊಳ್ತೀನಿ. ಒರೆಸ್ಬಿಟ್ಟು ಹೂವು, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಕೊಳ್ಬೇಕು. ಆಗಿನ ಕಾಲದಲ್ಲಿ ಫ್ರೆಂಡ್ಸ್ ಊರುಗಳಲ್ಲಿ ಹೆಂಗೆ ಅಂದರೆ ಆ ಒಲೆ ಎಲ್ಲನೂ ಸಾರಿಸಿ ಸಗಣಿಯಿಂದ, ಇವಾಗೆಲ್ಲ ಆ ಒಲೆನೂ ಮಾಮೂಲಿ ಸಿಮೆಂಟಿಂದ ಕಟ್ತಾರೆ. ಮುಂಚೆ ಅಂದರೆ ಮಾಮೂಲಿ ಮಣ್ಣಿಂದ ಕಟ್ಟ, ಅದಕ್ಕೆ ಸಗಣಿಯಲ್ಲೆಲ್ಲ ಸಾರಿಸ್ತಾಯಿದ್ರು. ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವು ಎಲ್ಲ ಇಟ್ಟು, ಅದ್ರ ಮೇಲೆ ರಂಗೋಲಿ ಎಲ್ಲ ಬಿಟ್ಟು ಫುಲ್ಲು ಅಂದರೆ ಅವತ್ತು ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು, ಆ ಥರ ಇರ್ತಾಯಿತ್ತು. ಬಟ್ ಇವಾಗೆಲ್ಲ ಎಲ್ಲರೂ ಹೀಗೇನೆ ಮಾಡೋದು. ಮಾಮೂಲಿ ಸಿಲಿಂಡ್ರು ಮತ್ತು ಸ್ಟವ್ ಯೂಸ್ ಮಾಡೋದ್ರಿಂದ ಪ್ರತಿಯೊಬ್ಬರೂ ಇದೇ ರೀತಿಯೇ ಮಾಮೂಲಿ ಮನೆಯಲ್ಲಿ ನಾವು ಬಳಸೋವಂಥ ಸ್ಟವ್ವಿಗೆ ಪೂಜೆ ಮಾಡೋದು. ಆಲ್ರೆಡಿ ಇವಾಗ ನಾನು ಸ್ಟವ್ಗೂ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಬಾಳೆಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು ಇಟ್ಟು, ಹಾಗೆ ನೈವೇದ್ಯಕ್ಕೆ ನಾನೇನು ಬೆಲ್ಲದನ್ನ ಮಾಡಿದೆ ಅದನ್ನು ಕೂಡ ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ. ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಅಡುಗೆ ಮನೆಗೆ ಹೋಗಿ ಸ್ಟವ್ ಕೂಡ ರೆಡಿ ಮಾಡಿಬಿಟ್ಟು ಬಂದೆ. ರೆಡಿ ಎಲ್ಲ ಮಾಡಾದ್ಮೇಲೆ ದೀಪಕ್ಕೂ ಇಲ್ಲಿ ರೆಡಿ ಮಾಡಿದ್ದಾಯಿತು. ಸೊ ಪೂಜೆ ಮಾಡ್ತಾಯಿದ್ದೀನಿ. ಫೈನಲಿ ದೇವ್ರ ಮನೆಯಲ್ಲಿ ಪೂಜೆ ಅಂತೂ ಆಗ್ತಾಯಿದೆ. ಸೊ ದೇವ್ರ ಮನೆ ಪೂಜೆ ಮಾಡಿ ಹೊಸ್ಲನ್ನ ಪೂಜೆ ಮಾಡಾದಮೇಲೆ ನಾನು ಅಡುಗೆ ಮನೆಗೆ ಹೋಗಿ ಸ್ಟವ್ನ ಪೂಜೆ ಮಾಡಿ ಬರ್ತೀನಿ. ಏನೇ ಆಗಲಿ ಫ್ರೆಂಡ್ಸ್, ಇದನ್ನೆಲ್ಲ ನನಗೆ ಆ್ಯಕ್ಚುಲಿ ನನಗೆ ಮದುವೆ ಆಗಿ ನಾನು ನನ್ನ ಅತ್ತೆ ಮನೆಗೆ ಹೋದಾಗ ನನಗೆ ಇದೆಲ್ಲ ಹೊಸದು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಪ್ರತಿ ವರ್ಷ ನಾವು ಕೂಡ ಅದನ್ನೇ ಮಾಡ್ತಾ ಮಾಡ್ತಾ ನಮಗೆ ಇವಾಗ ಅದು ಏನು ಹೊಸದಂತ ಏನು ಅನಿಸಲ್ಲ ನಮಗೆ. ಇದು ನಮ್ಮಲ್ಲಿ ಇದು ನಮ್ಮ ಪದ್ಧತಿ ಅನ್ನೋ ಹಾಗೆ ಈಗ ನಮ್ಮ ಪದ್ಧತಿಯಾಗಿದೆ. ಸೊ ಇವಾಗ ಹಾಗಾಗಿ ನಾವು ಕೂಡ ಪ್ರತಿ ಸತ ನಾನು ಮಕ್ಕೆ ಹಬ್ಬ ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಎರಡೂ ಒಂದೇ ತಿಂಗಳಲ್ಲಿ ಬರೋದ್ರಿಂದ ಒಂದೇ ಸಲ ಎರಡಕ್ಕೂ ಸೇರಿಸಿ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್. ಫೈನಲಿ ಫ್ರೆಂಡ್ಸ್, ಈ ಒಂದು ಪೂಜೆ ಆದರೆ ನಮಗೆ ಮಡಿಕೆ ತೆಗೆಯುವಂಥ ಏನು ಶಾಸ್ತ್ರ ಕೆಲಸ ಏನಿದೆ ಮಕ್ಕೆ ಹಬ್ಬದಕ್ಕಿಂತ ಮುಂಚೆ ಅಥವಾ ಪಕ್ಷದಕ್ಕಿಂತ ಮುಂಚೆ ಆ ಕೆಲಸ ನಮ್ಮದು ಫೈನಲಿ ಮುಗ್ದಾಗೆ. ಸೊ ಎರಡೂ ಒಟ್ಟಿಗೆ ಹಬ್ಬ ಆಗುತ್ತೆ, ವರಮಹಾಲಕ್ಷ್ಮಿ ಹಬ್ಬನೂ ಆಗುತ್ತೆ, ಹಾಗೆ ಮಕ್ಕೆ ಹಬ್ಬನೂ ಆಗುತ್ತೆ. ನಾವು ಮಾತ್ರ ಅಲ್ಲ, ಪ್ರತಿಯೊಬ್ಬರು ನಮ್ಮ ದೇವರು ಏನಿದೆ, ನಮ್ಮ ಮನೆ ದೇವರು, ನಮ್ಮ ಕುಲ ದೇವರು ಏನಿದೆ, ನಮ್ಮ ಕುಲದವ್ರು ಪ್ರತಿಯೊಬ್ಬರು ಕೂಡ ಇದೇ ರೀತಿಯೇ ಮಾಡೋದು. ಸೊ ಇವಾಗ ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ. ಫೈನಲಿ ನಮ್ಮ ಮನೆ ಕ್ಲೀನಿಂಗು ಆಯಿತು, ನಮ್ಮ ಮನೆ ಪೂಜೆ ಕೂಡ ಮುಗ್ದಿದೆ.
ಹಾಗೆ ಬೆಳಗ್ಗೆ ದೇವ್ರ ಸಾಂಗ್ ಕೇಳ್ತಾ ಇತ್ತು, ಬಟ್ ದೇವ್ರ ಸಾಂಗ್ ಇಲ್ಲ ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ.
ಹಾಗೆ ಫ್ರೆಂಡ್ಸ್, ಈಗ ತಾನೇ ನಂದು ಪೂಜೆ ಎಲ್ಲ ಮುಗೀತು. ಮುಗಿದ್ಮೇಲೆ ಸ್ವಲ್ಪ ಟಿಫನ್ ಮಾಡಬೇಕು. ಟಿಫನ್ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ, ಅಂದರೆ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಇನ್ನೂ ಕಲಿಸ್ಕೊಂಡಿಲ್ಲ. ಸೊ ಇವಾಗ ರೈಸ್ನ ಕಲಿಸ್ಕೊಂಡು ಇಲ್ಲ, ಈಗ ತಾನೇ ಪೂಜೆ ಎಲ್ಲ ಮುಗೀತಲ್ಲ. ಇವತ್ತು ಸ್ವಲ್ಪ ವಿಡಿಯೋ ಮಾಡೋದಕ್ಕೂ ಡಿಸ್ಟರ್ಬೆನ್ಸ್ ಇದೆ, ಪಕ್ಕದಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ ಮನೇಲು. ಸೊ ಹಾಗಾಗಿ ಸ್ವಲ್ಪ ನೇರವಾಗಿ ಮಾತಾಡ್ಬೇಕಾದ್ರೆ ನನಗೆ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತಾ ಇದೆ. ಸೊ ಇವಾಗ ನಾನು ಚಿತ್ರಾನ್ನ ಕಲ್ಸ್ಕೊಳ್ತಾ ಇದ್ದೀನಿ, ಟಿಫನ್ ಮಾಡೋಣ ಅಂತ. ಅದಾದ್ಮೇಲೆ ಹಾಗೆ ಸ್ವಲ್ಪ ಊರಲ್ಲೂ ಒಂದು ಗೃಹ ಪ್ರವೇಶ ಕಾರ್ಯಕ್ರಮ ಇದೆ, ಸೊ ಅಲ್ಲಿಗೂ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ. ಹಾಗೆ ಹಸ್ಬೆಂಡ್ಗೆ ಏನು ಬಾಕ್ಸ್ ಕಟ್ಟಕ್ಕೆ ಸ್ವಲ್ಪ ಅಡುಗೆ ಕೂಡ ಮಾಡಬೇಕು. ಸೊ ಅದು ಪೆಂಡಿಂಗ್ ಇದೆ. ಅದಾದಮೇಲೆ ರೆಡಿಯಾಗಿ ಇನ್ನು ಹೊರಗಡೆ ಹೋಗೋದು ಕೂಡ ಇದೆ, ಅಲ್ಲೆಲ್ಲ ಕೆಲಸ. ಹಾಗೆ ಫ್ರೆಂಡ್ಸ್, ಚಿತ್ರಾನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲೆಮನ್ ಕೂಡ ಇನ್ನೂ ಹಾಕ್ಕೊಂಡಿಲ್ಲ, ಬರೀ ಒಗ್ಗರಣೆ ಮಾಡ್ಕೊಂಡಿದ್ದೆ ಅಷ್ಟೇ.
ಚಿತ್ರಾನ್ನದ್ದು ಗೊಜ್ಜಿಗೆ ಒಗ್ಗರಣೆ ಎಲ್ಲ ಮಾಡಿದ್ದಾಗಿತ್ತು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಅನ್ನ ಕಲಿಸ್ಬೇಕಾದ್ರೇ ನಿಂಬೆಹಣ್ಣನ್ನು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ ಅಂತ ಹೇಳಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿತ್ರಾನ್ನ ಜೊತೆಗೆ ಇವತ್ತು ಬೆಲ್ಲದನ್ನೂ ಇದೆ. ಸೊ ನಾವು ಏನು ಸ್ಟವ್ ಮುಂದೆ ಇಟ್ಟಿದ್ವಿ ಅಲ್ವಾ ಪ್ರಸಾದಕ್ಕೆ ಅಂತ ಹೇಳಿ, ಇವಾಗ ನೈವೇದ್ಯಕ್ಕೆ ಅಂತ ಇಟ್ಟಿರೋದು, ಅದನ್ನು ಸ್ವಲ್ಪ ಪ್ರಸಾದದ ರೂಪದಲ್ಲಿ ನಾವೇ ತೊಗೊಳ್ತೀವಿ ಇವಾಗ ಅದನ್ನು. ಅದರ ಜೊತೆಗೆ ಚಿಂಟುಗೂ ಇಷ್ಟ ಅಂತ ಹೇಳಿ ನಾನು ಇನ್ನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಎಲ್ರಿಗೂ ಒಂದೊಂದು ಸ್ವಲ್ಪ ತಿನ್ನಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಆಲ್ರೆಡಿ ಇನ್ನು ನಾನು ಮಧ್ಯಾಹ್ನದ ಅಡುಗೆ ಕೂಡ ಶುರು ಮಾಡಬೇಕು, ಅವ್ರಿಗೆ ಬಾಕ್ಸ್ಗೆಲ್ಲ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿತ್ರಾನ್ನ ಕಲಿಸ್ಬಿಟ್ಟು ಟಿಫನ್ ಮಾಡಾದಮೇಲೆ ಅಡುಗೆ ಕೆಲಸಗಳನ್ನ ಮಧ್ಯಾಹ್ನದ ಅಡುಗೆ ಎಲ್ಲ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಫಸ್ಟು ಟಿಫನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡೆ, ಅದು ಯಾವ ತೊಗೊಂಡೆ ಅಂತ ನಿಮಗೆ ತೋರಿಸಿಲ್ಲ. ಸಾಧ್ಯ ಆದರೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಇನ್ ಕೇಸ್ ಆಗಿಲ್ಲ ಅಂತಂದರೆ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನನಗೆ ಸಮಯ ಏನಾದರೂ ಆಗಿಲ್ಲ ಅಂದರೆ ನಾನು ನಿಮಗೆ ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಹೇಳಿದೆ ನೈವೇದ್ಯಕ್ಕೆ ಇಟ್ಟಿರೋದನ್ನು, ಅದು ಬೆಲ್ದನೆ ಏನಿದೆ ಅದನ್ನು ತೊಗೊಂಡಿದ್ದೀನಿ, ಜೊತೆಗೆ ಚಿತ್ರಾನ್ನ. ಇವಾಗ ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಟಿಫನ್ ಮಾಡೋಣ ಅಂತ. ಹಾಗೆ ಸ್ವಲ್ಪ ಅದರಲ್ಲೇ ಸ್ವಲ್ಪ ಹಸ್ಬೆಂಡ್ಗೆ ಕೊಟ್ಬಿಟ್ಟು ಇನ್ನು ಉಳಿದಿದ್ದನ್ನು ನಾನು ಹಾಗೆ ಹೇಗಿದ್ರು ಟಿಫನ್ ಮಾಡಬೇಕಲ್ಲ ತಿನ್ಕೊಬಿಡ್ತೀನಿ. ಅವ್ರದ್ದು ಆಲ್ರೆಡಿ ಆಗಿದೆ, ಅವ್ರು ಟಿಫನ್ ಮಾಡ್ಕೊಂಡಿದ್ದಾರೆ. ಹಾಗೆ ಫ್ರೆಂಡ್ಸ್, ಬೆಣ್ಣೆ ಕರಗಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮೆಂತ್ಯ, ಲವಂಗ, ಒಂದೆರಡು ಮೆಣಸು, ಬೆಳ್ಳುಳ್ಳಿ, ಹಾಗೆ ವೀಳ್ಯದೆಲೆದ್ದು ಒಂದು ಕಾಲು ಭಾಗ ಅದಷ್ಟು ತೆಗೆದುಕೊಂಡು ಇಟ್ಕೊಂಡಿದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಬೆಣ್ಣೆನ ತರಿಸ್ಕೊಂಡು ಬೆಣ್ಣೆನ ಕರಗಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ನನಗೆ ಯೂಶಲಿ ಏನಂತ ಹೇಳಿದ್ರೆ ತುಪ್ಪನ, ನಂದಿನಿ ತುಪ್ಪನ ಯೂಶಲಿ ತಗೊಳ್ಳೋದು. ನಂದಿನಿ ತುಪ್ಪನೂ ಇಷ್ಟ ಆಗುತ್ತೆ, ಬಟ್ ನನಗೆ ನಂದಿನಿ ತುಪ್ಪಕ್ಕಿಂತನೂ ಊರಿಂದ ತರಿಸಿರ್ತೀವಲ್ವ, ತರಿಸಿರೋ ಬೆಣ್ಣೆನ ಕಾಯಿಸ್ಬಿಟ್ಟು ನಾವು ತುಪ್ಪ ಮಾಡ್ಕೊಳ್ತೀವಲ್ವ, ಆ ತುಪ್ಪ ನಂಗೆ ಸಖತ್ ಇಷ್ಟ ಆಗುತ್ತೆ. ಅದ್ರ ಟೇಸ್ಟೇ ಒಂಥರ. ಏನಕ್ಕಂದ್ರೆ ನಾವು ಸ್ವಲ್ಪ ಮೆಂತ್ಯ, ಮೆಣಸು ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಕಾಯಿಸ್ಕೊಳ್ತೀವಿ. ಸೊ ಅದು ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಅದ್ರದ್ದು ಬೆಣ್ಣೆ ತರಿಸಿದ್ದೀನಿ. ಇವಾಗ ಅದನ್ನು ಕರಗ್ಸೋಣ ಅಂತ ಅಂದ್ಬಿಟ್ಟು ಕರಗಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ನಾನು ಏನೇನು ಐಟಮ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಅದ್ರಲ್ಲಿ ತೋರಿಸಿದ್ದೀನಿ. ಇದೆಲ್ಲ ಮಾಡ್ತಾಯಿದ್ವಿ ಫ್ರೆಂಡ್ಸ್, ನಮಗೆ ಚಿಕ್ಕ ವಯಸ್ಸಿನ ದಿನಗಳೇ ನೆನಪಾಗುತ್ತೆ. ಸೊ ನಾನು ಇವಾಗಲೇ ಕುಟ್ಟಿ ಇಟ್ಕೊಂಡಿದ್ದೀನಲ್ವಾ, ಸ್ವಲ್ಪ ಬೆಳ್ಳುಳ್ಳಿ, ಮೆಣಸು, ಹಾಗೆ ಮೆಂತ್ಯ, ಅದು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಇವಾಗಲೇ ಆ್ಯಡ್ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಇವಾಗಲೇ ಸೇರಿಸ್ಕೊಳ್ತೀನಿ. ಸ್ವಲ್ಪ ಸಾಲ್ಟ್ ಎಲ್ಲ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಉಕ್ಕೋದ್ರಿಂದ ಉಕ್ಕು ಬರುತ್ತಲ್ವ, ಹಾಗಾಗಿ ಯಾವಾಗಲೂ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ನಾವು ತುಪ್ಪನ ಕರಗಿಸ್ಕೊಳ್ಬೇಕು, ಬೆಣ್ಣೆನ ಕರಗಿಸ್ಕೊಳ್ಬೇಕು. ಸೊ ನಾನು 1 kg ಬೆಣ್ಣೆ ತೆಗೆದುಕೊಂಡಿದ್ದೀನಿ. ಎಲ್ಲನೂ ನಾನು ಏನದು ತೋರಿಸಿದ್ನಲ್ಲ ನಿಮ್ಗೆ ಏನು ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಆ್ಯಡ್ ಮಾಡಿದೆ ಅಂತ, ಅದನ್ನೆಲ್ಲ ಹಾಕಿದ್ದೀನಿ. ಅದನ್ನೆಲ್ಲ ಹಾಕೋದ್ರಿಂದ ಅದ್ರ ಸ್ಮೆಲ್ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ ಅಂತ ಹಾಕೋದು.
ಹಾಗೆ ಫ್ರೆಂಡ್ಸ್, ಬೆಣ್ಣೆ ಅಂತೂ ಕರಗ್ತಾ ಇದೆ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಗಿಸ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು.
ಹಾಗೆ ಬೆಣ್ಣೆನ ಕರಗಿಸ್ಬೇಕಾದ್ರೆ ಸ್ವಲ್ಪ ಪೇಷನ್ಸಿಂದ ನಾವು ಕರಗಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸೀದೋಗೋದು ಆಗಿರ್ಬೋದು, ಅಂದರೆ ಕಪ್ಪಾಗ್ಬಿಡೋದು ಬೆಣ್ಣೆ, ಆ ಥರ ಎಲ್ಲ ಆಗುತ್ತೆ. ಸ್ವಲ್ಪ ಗಮನ ಇಟ್ಟು ನೋಡಿಕೊಂಡ್ರೆ ತುಂಬಾ ಸುಲಭ ಬೆಣ್ಣೆ ಕರಗಿಸೋದು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಕರಗಿದೆ, ಬೆಣ್ಣೆ ಎಲ್ಲ ಕರಗಿದೆ. ಸೊ ಈ ಬೆಣ್ಣೆ ಎಲ್ಲ ಕರಗಿ ತಿಳಿಯಾಗಿ ಬರಬೇಕು. ಅದು ಏನಿದೆ ಆ ಮೇಲ್ಗಡೆ ನೊರೆ ಎಲ್ಲ ಹೋಗಿ ಫುಲ್ ಟ್ರಾನ್ಸ್ಪರೆಂಟಾಗಿ ಬರುತ್ತೆ ತುಪ್ಪ. ಅಲ್ಲಿವರೆಗೂ ನಾವು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ಕರಗಿಸ್ಕೊಳ್ಬೇಕಾಗತ್ತೆ. ಫುಲ್ ಸ್ಮೆಲ್ಲಂತೂ ಘಮ ಘಮ ಅಂತ ಬರ್ತಾ ಇರುತ್ತೆ, ಮನೆ ತುಂಬ ಅದರದ್ದು ಸುವಾಸನೆ ಹರಡಿರುತ್ತೆ.
ನಾನು ವಿಳ್ಯದೆಲೆ ಕೂಡ ಹಾಕಿದ್ದೀನಿ. ಇವಾಗ ಅದು ತೊಟ್ಟು ಏನಿದೆ ಅದ್ರ ಸಮೇತ ಒಂದು ಕಾಲು ಭಾಗದಷ್ಟು ಆ್ಯಡ್ ಮಾಡಿದ್ದೀನಿ.
ಹಾಗೆ ಫ್ರೆಂಡ್ಸ್, ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಅದು ಪೂರ್ತಿ ಏನಿದೆ ಮಳ್ತಾ ಇದೆ ಅಲ್ವಾ, ಫುಲ್ಲು ಕುದೀತಾ ಇದೆ ಅಲ್ವಾ, ಸೌಂಡ್ ಸ್ಟಾಪ್ ಆಗಿ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು. ಸೊ ಆಯಿಲ್ ಆಗಿ ಕಾಣಿಸುತ್ತೆ, ಟ್ರಾನ್ಸ್ಪರೆಂಟಾಗಿ ಕಾಯಬೇಕು. ಅಲ್ಲಿವರೆಗೆ ವೆಯ್ಟ್ ಮಾಡಬೇಕು. ತುಪ್ಪನ ಸ್ವಲ್ಪ ಸಮಯ ಬೇಕಾಗುತ್ತೆ ಅದು ಕಾಯಲಿಕ್ಕೆ, ಬೆಣ್ಣೆ ತುಪ್ಪ ಆಗಿ ಕನ್ವರ್ಟ್ ಆಗೋದಕ್ಕೆ. ನಾನು ಆ್ಯಕ್ಚುಲಿ ಇದನ್ನು ನಾನಾಗಿ ಫಸ್ಟು ಟೈಮ್ ಕರಗಿಸಿದ್ದಂದರೆ ಚಿಂಟು ದೊಡ್ಡವಳಾದಾಗ ಅವಳಿಗೆ ಊರಿಂದ ಬೆಣ್ಣೆ ತರಿಸ್ಬಿಟ್ಟು ನಾನು ಅದನ್ನು ಕಾಯಿಸ್ತಾ ಇದ್ದೆ ಅಲ್ವಾ, ಆ ಸಮಯದಲ್ಲಿ ನಾನು ಕಾಯಿಸ್ತಾ ಇದ್ದೆ. ಅದು ಬಿಟ್ಟರೆ ಮಧ್ಯದಲ್ಲಿ ಒಂದು ಸಲ ತರಿಸ್ಕೊಂಡಿದ್ದೆ. ಅದು ಬಿಟ್ಟರೆ ಡೈರಿಯಿಂದ ಮಾಮೂಲಿ ನಂದಿನಿ ತುಪ್ಪನೇ ತೊಗೊಳ್ತಾ ಇದ್ದಿದ್ದು. ಸೊ ಈ ಸಲ ಬೆಣ್ಣೆ ತರಿಸಿದ್ದೀನಿ. ಆ್ಯಕ್ಚುಲಿ ನೆನೆಸ್ಕೊಂಡೇ ತರಿಸ್ಕೊಂಡಿರೋದು, ತುಂಬ ದಿನ ಆಸೆ ಆಗ್ಬಿಟ್ಟಿತ್ತು. ನಾನು ಆ್ಯಕ್ಚುಲಿ ಅಮ್ಮ ಅವ್ರ ಮನೆಗೆ ಹೋದರೆ ರಮ್ಯಂದು ತುಪ್ಪ ಅಮ್ಮ ಊರಿಂದ ತರಿಸಿ ಮಾಡಿರ್ತಿದ್ರಲ್ವ, ಅಲ್ಲಿಗೆ ಹೋದರೆ ಮಿಸ್ ಮಾಡದೆ ಹಾಕೊಂಡು ತಿಂತಾಯಿದ್ದೆ.
ಹಾಗೆ ಫ್ರೆಂಡ್ಸ್, ಫೈನಲಿ ತುಪ್ಪ ಏನೋ ರೆಡಿ ಆಯಿತು. ಅದನ್ನು ನಾನು ಬಾಕ್ಸ್ ಕೂಡ ಶೋಧಿಸ್ಕೊಂಡು ಇಟ್ಕೊಂಡಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಫ್ರೆಂಡ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you.